ಎರಡನೇ ತಾರೀಕಿಯನ್ನು ಘಟನೆಲಿಲ್ಲ ಹಲ್ಲೆಗೆ ಬಂಗಲ್ ತಾಲೂಕಿನಾದ್ಯಂತ ಎಲ್ಲ ಸಮೂಹಗಳ ಸಂಘಟನೆಗಳು ಸೇರಿ ಪ್ರತಿಭಟನೆಯನ್ನು ಮಾಡಿದ್ದೇವೆ ಈ ಪ್ರತಿಭಟನೆಯನ್ನು ಮುಂದೆ ಇದು ನ್ಯಾಯಕವಾಗಿ ನಡೆಯಲಿದೆ ಅಂದರೆ ಮುಂದೆ ಉಗ್ರ ಹೋರಾಟವನ್ನು ಹೇಳ ಪಡೆಯುತ್ತೆ ಅಂತ ಹೇಳಿ ನಾವು ಈ ಒಂದು ಘಟನೆ ನಡೆದಿತ್ತು ದೇಶಾದ್ಯಂತ ಸಂಚಲನವನ್ನು ಕೂಡ ನಾವು ಮಾಡಿತ್ತು ಹಾಗಾಗಿ ಪ್ರಜಾಪ್ರಭುತ್ವ ನಾವೆಲ್ಲರೂ ಒಂದು ಪ್ರವಾಸ ಸಂಸ್ಕೃತಿ ಇದ್ರೆ ಅದು ನಿಮ್ದು ಅದನ್ನ ರಕ್ಷಣೆ ಮಾಡೋ ಸಂಸ್ಕೃತಿ ಇದ್ರೆ ಇಡೀ ದಲಿತ ಸಮುದಾಯಕ್ಕೆ ಸೇರಿದ್ದು ಅನ್ನೋದನ್ನ ಸ್ಪಷ್ಟಪಡಿಸಲಿಕ್ಕೆ ಈಶ್ವರವರೇ ನಿಮಗೆ ಚಿಂತೆ ಮಾಡಿ ಎರಡನೇ ತಿಳಿ ಹೇಳ್ತಿದ್ದೀರಿ ನೀವು ಸನಾತನ ಧರ್ಮಕ್ಕೆ ಅಪ್ಪಪ್ರಚಾರ ಆಗ್ತದೆ ಅಂತ ಹೇಳ್ತಾ ಇದ್ರೆ ಯಾರು ರಾಮನನ್ನ ಶ್ರೇಷ್ಠ ಮಾಡಿದ್ರು ಯಾರು ವಿಷ್ಣುವನ್ನ ಶ್ರೇಷ್ಠ ಮಾಡಿದ್ರು ಅಂತ ಹೇಳಿದ್ರೆ ನಿಜವಾದ ಹಿಂದುತ್ವನ್ನ ನೈಜ ಹಿಂದುತ್ವ ಯಾರಾದ್ರೂ ಕಾಪಾಡದಿದ್ರೆ ಅದು ಈ ನ ಈ ನೆಲದ ನಕ್ಷತ್ರಗಳಾಗಿರ್ತಕ್ಕಂಥ ಕುಡಿಯುವ ವರ್ಗ ದಲಿತ ವರ್ಗ ಅಂತಕ್ಕಂಥದನ್ನ ಅರ್ಥ ಮಾಡ್ಕೊಳ್ಬೇಕಂತ ಸಂದೇಶವನ್ನು ಒಳ್ಳೆ ಆದ್ರೆ ಗಾಳಿಯಾಗಿ ಇಲ್ಲಿವರೆಗೂ ಕ್ರಮ ತೆಗೆದುಕೊಳ್ಳದೆ ನಡೆ ಬಗ್ಗೆ ಆತಂಕ ಅನುಮಾನ ಆಗ್ತಾ ಇದೆ ಇಂಥ ಸಂದರ್ಭ ಬಂದಾಗ ಸರ್ಕಾರ ಯಾರೋ ಕೇಸ್ಗಳನ್ನು ದಾಖಲು ಮಾಡಬೇಕು ಅಂತ ಕಾಯ್ಬೇಕಾಗಿಲ್ಲ ಸೋಮೋಟೆ ಕೇಸ್ ಗಳನ್ನು ದಾಖಲು ಮಾಡಿಕೊಳ್ಳುವ ಮೂಲಕ ತಾನೇ ನಿಂತುಕೊಂಡು ಕ್ರಮವನ್ನು ತೆಗೆದುಕೊಳ್ಬೇಕಾಗಿತ್ತು ಇದರಲ್ಲಿ ಅಮಿತ್ ಶಾ ಹೋಗ್ತಾ ಇದೆ ಅಮಿತ್ ಶಾ ಅವರೇ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಶೂ ಯಶವ ಮುಖಾಂತರ ಅವಮಾನ ಮಾಡಿರ್ತಕ್ಕಂಥ ವ್ಯಕ್ತಿ ನಿಜವಾಗ್ಲೂ ಈ ವ್ಯಕ್ತಿ ಆಘಾತಕಾರಿಕ ವ್ಯಕ್ತಿ ಹೆಚ್ಚು ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ನನ್ನ ಸಂದೇಶ ಒಂದೇ ಏನಂತ ಹೇಳಿದ್ರೆ ನಾವು ಕಾನೂನುಡಿಯಲ್ಲಿ ತಪ್ಪು ಮಾಡಿರ್ತಕ್ಕಂಥವರಿಗೆ ಭಯೋತ್ಪಾದಕರಿಗೆ ನಮ್ಮ ಕಾನೂನುಡಿಯಲ್ಲಿ ಪೊಲೀಸರಿಂದ ಕೆಲವೊಂದು ಕೇಸುಗಳಲ್ಲಿ ತಪ್ಪಿಸಿಕೊಂಡು ಹೋಗ್ತಕ್ಕಂಥ ವ್ಯಕ್ತಿಯನ್ನ ನಾವು ಸೂಟ್ ಅಂಡ್ ಸೈಟ್ ಮಾಡಿ ಆರ್ಡರ್ ಮಾಡಲಿಕ್ಕೆ ಆರ್ಡರ್ ಕೊಡ್ತೀರಿ ನೀವೆಲ್ಲ ಇದು ನಮ್ಮ ರಾಷ್ಟ್ರದ ಸಂವಿಧಾನದ ರಕ್ಷಣೆ ಮಾಡತಕ್ಕಂತ ಒಂದು ಪೀಠ ದೆಹಲಿಯಲ್ಲಿ ಇರ್ತಕ್ಕಂಥ ಪೀಠ ಆ ಪೀಠವನ್ನ ರಕ್ಷಣೆ ಮಾಡತಕ್ಕಂಥ ವ್ಯಕ್ತಿಗೆ ನಮ್ಮ ಸಂವಿಧಾನಕ್ಕೆ ನಮ್ಮ ರಾಷ್ಟ್ರಕ್ಕೆ ಅವಮಾನ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ನಿಜವಾಗ್ಲು ಈ ಕ್ಷಣದಿಂದ ಇಪ್ಪತ್ತಾರು ತಾಸಲ್ಲಿ ನೀವು